ವೀಕ್ಷಕರೇ ನಮಸ್ಕಾರ. ಪ್ರತಿಯೊಬ್ಬ ವ್ಯಕ್ತಿಯು ವಿಭಿನ್ನ ಕನಸುಗಳನ್ನು ಹೊಂದಿರುತ್ತಾನೆ. ಕೆಲವರಿಗೆ ಒಳ್ಳೆಯ ಕನಸುಗಳು ಬಿದ್ದರೆ ಇನ್ನು ಕೆಲವರಿಗೆ ಕೆಟ್ಟ ಕನಸುಗಳು ಬೀಳುತ್ತವೆ. ಒಬ್ಬ ವ್ಯಕ್ತಿಯು ಒಳ್ಳೆಯ ಕನಸುಗಳನ್ನು ಕಂಡ ನಂತರ ಸಂತೋಷ ಪಡುತ್ತಾನೆ ಹಾಗೂ ಕೆಟ್ಟ ಕನಸುಗಳನ್ನು ಕಂಡ ನಂತರ ಭಯಪಡುತ್ತಾನೆ. ಕನಸು ಕಾಣುವುದು ಯಾರ ನಿಯಂತ್ರಣದಲ್ಲಿರುವುದಿಲ್ಲ. ನಾವು ಒಳ್ಳೆಯ ಕನಸುಗಳನ್ನು ಮಾತ್ರ ನೋಡುತ್ತೇವೆ ಮತ್ತು ಕೆಟ್ಟ ಕನಸುಗಳನ್ನು ಕಾಣುವುದಿಲ್ಲ ಎಂದು ಯಾರಾದರೂ ಭಾವಿಸಿದರೆ ಅದು ಸುಳ್ಳು. ನಿದ್ರೆಯ ಸಮಯದಲ್ಲಿ ಮನಸ್ಸು ಎಲ್ಲೆಲ್ಲೋ ಅಲೆದಾಡುತ್ತಿರುತ್ತದೆ. ಅದನ್ನು ಕನಸಿನಲ್ಲಿ ಕಾಣುತ್ತೇವೆ. ನಿಮ್ಮ ಕನಸಿನಲ್ಲಿ ಒಲೆಯನ್ನು ಸಹ ನೋಡಿದ್ದರೆ ಅದರ ಅರ್ಥವೇನು ಎಂಬುದನ್ನು ತಿಳಿದುಕೊಳ್ಳೋಣ. ಕನಸಿನ ವಿಜ್ಞಾನದ ಪ್ರಕಾರ ಪ್ರತಿ ಕನಸಿಗೆ ಕೆಲವು ಅರ್ಥಗಳಿವೆ. ಕನಸುಗಳು ನಮ್ಮ ಭವಿಷ್ಯದ ಬಗ್ಗೆ ಕೆಲವು ಸುಳಿವುಗಳನ್ನು ನೀಡುತ್ತವೆ. ಕನಸಿನ ವಿಜ್ಞಾನದ ಪ್ರಕಾರ ಕೆಲವು ಕನಸುಗಳನ್ನು ಶುಭ ಮತ್ತು ಕೆಲವು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಸುಡುವ ಒಲೆ ನೋಡುವುದು ಎಂದರೆ ಮುಂಬರುವ ಜೀವನ ಸುಖಕರವಾಗಿರುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಕನಸಿನಲ್ಲಿ ಸುಡುವ ಒಲೆ ನೋಡುವುದು. ಕನಸಿನ ವಿಜ್ಞಾನದ ಪ್ರಕಾರ ನಿಮ್ಮ ಕನಸಿನಲ್ಲಿ ಸುಡುವ ಒಲೆಯನ್ನು ನೋಡುವುದು ನಿಮ್ಮ ಕುಟುಂಬದೊಂದಿಗೆ ನೀವು ಸಂತೋಷ ಮತ್ತು ಸಮೃದ್ಧಿಯನ್ನು ಹೊಂದಿದ್ದೀರಿ ಎಂದು ಸೂಚಿಸುತ್ತದೆ. ಕನಸಿನಲ್ಲಿ ಒಲೆ ಖರೀದಿಸುವುದು. ಕನಸಿನ ವಿಜ್ಞಾನದ ಪ್ರಕಾರ ಕನಸಿನಲ್ಲಿ ಒಲೆ ಖರೀದಿಸುವುದು ಅತ್ಯಂತ ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿಯು ಬಲಗೊಳ್ಳಲಿದೆ ಎಂದು ಈ ಕನಸು ಹೇಳುತ್ತದೆ. ಇದರೊಂದಿಗೆ ನೀವು ಹೊಸ ಮತ್ತು ಅಗತ್ಯ ವಸ್ತುಗಳನ್ನು ಖರೀದಿಸಲಿದ್ದೀರಿ. ಕನಸಿನಲ್ಲಿ ಒಲೆಯ ಮೇಲೆ ಅಡುಗೆ. ಕನಸಿನ ವಿಜ್ಞಾನದ ಪ್ರಕಾರ ಕನಸಿನಲ್ಲಿ ಒಲೆಯ ಮೇಲೆ ಆಹಾರವನ್ನು ಬೇಯಿಸುವುದು ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನೀವು ಕಷ್ಟಪಟ್ಟು ಕೆಲಸ ಮಾಡಿದ್ದೀರಿ, ನಿಮಗೆ ಒಳ್ಳೆಯ ದಿನಗಳು ಬರಲಿವೆ ಎಂಬುದನ್ನು ಈ ಕನಸು ಹೇಳುತ್ತದೆ. ನಿಮ್ಮ ಕನಸಿನಲ್ಲಿ ಒಡೆದ ಒಲೆಯನ್ನು ನೋಡುವುದು. ಕನಸಿನ ವಿಜ್ಞಾನದ ಪ್ರಕಾರ ಕನಸಿನಲ್ಲಿ ಒಡೆದ ಒಲೆಯನ್ನು ನೋಡುವುದು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ಮಾನಸಿಕ ಒತ್ತಡ ಹೆಚ್ಚಾಗಬಹುದು ಎಂದು ಈ ಕನಸು ಹೇಳುತ್ತದೆ. ಹಾಗೂ ನಿಮಗೆ ಕೆಲವು ತೊಂದರೆಗಳು ಸಂಭವಿಸಲಿದೆ ಎಂದು ಈ ಕನಸು ಹೇಳುತ್ತದೆ. ಕನಸಿನಲ್ಲಿ ಒಲೆ ದುರಸ್ತಿ. ಕನಸಿನ ವಿಜ್ಞಾನದ ಪ್ರಕಾರ ಕನಸಿನಲ್ಲಿ ಒಲೆಯನ್ನು ಸರಿಪಡಿಸುವುದು ಅತ್ಯಂತ ಮಂಗಳಕರ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಜೀವನದಲ್ಲಿನ ಸಮಸ್ಯೆ ಶೀಘ್ರದಲ್ಲೇ ಪರಿಹಾರವಾಗುವುದೆಂದು ಈ ಕನಸು ನಿಮಗೆ ಹೇಳುತ್ತದೆ. ಕನಸಿನಲ್ಲಿ ಒಲೆ ನೋಡುವುದು ಎಂದರೆ ಉತ್ತಮ ಆಹಾರವನ್ನು ಪಡೆಯುವುದು. ಸ್ನೇಹಿತರೆ, ಕನಸಿನಲ್ಲಿ ಒಲೆಯನ್ನು ನೋಡುವುದು ನಿಮಗೆ ಸಾಮಾನ್ಯ ಕನಸಿನಂತೆ ಕಾಣಬಹುದು, ಆದರೆ ಅದರ ಯಶಸ್ಸು ವ್ಯಕ್ತಿಗೆ ಪ್ರಮುಖ ಸಂಕೇತವನ್ನು ತರುತ್ತದೆ. ಈ ಕನಸನ್ನು ನಿರ್ಲಕ್ಷಿಸುವವರಿಗೆ ಮತ್ತು ಇತರ ಜನರಿಗೆ ಕನಸಿನಲ್ಲಿ ಒಲೆ ನೋಡುವುದು ಉತ್ತಮ ಆಹಾರವನ್ನು ಪಡೆಯುವ ಸಂಕೇತವೆಂದು ಸ್ವಪ್ನಶಾಸ್ತ್ರ ಹೇಳುತ್ತದೆ. ಅಂದರೆ ನಿದ್ರೆಯ ಸ್ಥಿತಿಯಲ್ಲಿ ಈ ಕನಸನ್ನು ನೋಡುವವರಿಗೆ ಉತ್ತಮ ಆಹಾರ ಸಿಗುತ್ತದೆ. ಆದ್ದರಿಂದ ಎಚ್ಚರಿಕೆಯಿಂದ ನೋಡಿದರೆ ಈ ಕನಸನ್ನು ಒಳ್ಳೆಯ ಕನಸು ಎಂದು ಪರಿಗಣಿಸಲಾಗುತ್ತದೆ. ಕನಸಿನಲ್ಲಿ ಒಲೆ ಬೂದಿಯನ್ನು ನೋಡುವುದು. ಕೆಲವು ಜನರ ಯಶಸ್ವಿಯಾದ ಕೆಲಸವನ್ನು ನೋಡಿ ಅನೇಕ ಜನರು ಅಸೂಯೆ ಪಡುತ್ತಾರೆ. ಕನಸಿನಲ್ಲಿ ಒಲೆಯ ಬೂದಿಯನ್ನು ಒಯ್ಯುವುದು ನಿಮ್ಮ ಕುಟುಂಬ ಮತ್ತು ವ್ಯವಹಾರ ಜೀವನದಲ್ಲಿ ಅಹಿತಕರ ಸಂದರ್ಭಗಳನ್ನು ಸರಿಪಡಿಸುತ್ತದೆ. ನಿಮ್ಮ ತೊಂದರೆಗಳು ಪರಿಹರಿಸಲ್ಪಡುತ್ತವೆ. ನೀವು ನೆಮ್ಮದಿಯ ನಿಟ್ಟುಸಿರು ಬಿಡುತ್ತೀರಿ. ಹಾಗೂ ನಿಮ್ಮ ಸಂಪತ್ತನ್ನು ಯಾರಾದರೂ ವಶಪಡಿಸಿಕೊಂಡರೆ ಶೀಘ್ರದಲ್ಲೇ ಸಂಪತ್ತನ್ನು ನೀವು ಪಡೆಯುತ್ತೀರಿ ಎಂದು ಸೂಚಿಸುತ್ತದೆ. ಕನಸಿನಲ್ಲಿ ಒಲೆ ಹೊಗೆ, ಇದರರ್ಥ ಹೋರಾಟ. ದುರುದ್ದೇಶಪೂರಿತ ಜನರು ಮನೆಗೆ ಪ್ರವೇಶಿಸುತ್ತಾರೆ. ವದಂತಿಗಳನ್ನು ಹರಡುವ ಮತ್ತು ಸುಳ್ಳು ಹೇಳುವ ಈ ಜನರು ಮನೆಯಲ್ಲಿ ಅಪಶ್ರುತಿಯನ್ನು ಉಂಟು ಮಾಡುತ್ತಾರೆ. ಉನ್ನತ ಸ್ಥಾನದಲ್ಲಿರುವಾಗ ನಿಮ್ಮನ್ನು ವಜಾಗೊಳಿಸಲಾಗುತ್ತದೆ. ನಷ್ಟ ಉಂಟಾಗುತ್ತದೆ ಎಂದು ಇದು ಸೂಚಿಸುತ್ತದೆ. ನಿಮ್ಮ ನಿಷ್ಪಕ್ಷಪಾತ ವ್ಯಕ್ತಿಯಿಂದ ಖ್ಯಾತಿ ಮತ್ತು ನಷ್ಟವನ್ನು ಅನುಭವಿಸುತ್ತೀರಿ. ಕನಸಿನಲ್ಲಿ ಕಲ್ಲಿದ್ದಲು ಒಲೆ ಹೊಗೆಯಾಡುತ್ತಿದ್ದರೆ ಹಣ ಸಂಪಾದಿಸಿದರೂ ವ್ಯವಹಾರದಲ್ಲಿ ಅಹಿತಕರ ಘಟನೆಗಳು ಸಂಭವಿಸುತ್ತವೆ. ಇದರಿಂದಾಗಿ ಅನೇಕ ಸಮಸ್ಯೆಗಳು ಉಂಟಾಗುತ್ತವೆ. ಕುಟುಂಬದಲ್ಲಿ ಯಾರೊಂದಿಗಾದರೂ ಅಪಶ್ರುತಿ ಉಂಟಾಗುತ್ತದೆ. ಪ್ರೀತಿ ಪಾತ್ರರ ನಡುವೆ ಕಲಹಗಳು ಏರ್ಪಡುತ್ತವೆ. ತಪ್ಪು ತಿಳುವಳಿಕೆಯಿಂದ ಅನೇಕ ಸಮಸ್ಯೆಗಳು ಉಂಟಾಗುತ್ತವೆ ಹಾಗೂ ದುಃಖ ಮತ್ತು ನೆಮ್ಮದಿ ಕಳೆದು ಹೋಗುತ್ತವೆ. ಈ ಸಮಸ್ಯೆ ಉಂಟಾಗಲು ಕಾರಣ ಏನೆಂಬುದನ್ನು ನೀವು ಕಂಡುಕೊಳ್ಳಬೇಕು. ಇಲ್ಲದಿದ್ದರೆ ಬಾಕಿ ಉಳಿದಿರುವ ಕೆಲಸಗಳಲ್ಲಿ ಭಾರೀ ನಷ್ಟವಾಗಬಹುದು. ವೀಕ್ಷಕರೇ, ಇದನ್ನು ಸ್ವಪ್ನಶಾಸ್ತ್ರದಿಂದ ಆಯ್ದುಕೊಳ್ಳಲಾಗಿದೆ. ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.